ರಾಜಧಾನಿ ಬೆಂಗಳೂರಿನಲ್ಲಿ ಬಿರುಗಾಳಿ ಸಹಿತ ಭಾರೀ ಮಳೆಯಾಗಿದೆ. ಭಾರೀ ಮಳೆಗೆ ಬೆಂಗಳೂರಿನಲ್ಲಿ ಸಾಲು ಸಾಲು ಅವಾಂತರಗಳೇ ಸೃಷ್ಟಿಯಾಗ್ತಾ ಇದೆ. ಅಂಡರ್ ಪಾಸ್ನಲ್ಲಿ ತುಂಬಿದ್ದಂತ ನೀರಲ್ಲಿ ಬಸ್ ಮುಳುಗಡೆಯಾಗಿದೆ. ಇದಾಗಿರೋದು ಆನಂದರಾವ್ ಸರ್ಕಲ್ನಲ್ಲಿ. ಆನಂದರಾವ್ ಸರ್ಕಲ್ ಬಳಿಯ ರೈಲ್ವೆ ಅಂಡರ್ ಪಾಸ್. ಅದೃಷ್ಟವಶಾತ್ ಬಸ್ನಲ್ಲಿದ್ದಂತ ಪ್ರಯಾಣಿಕರು ಪಾರಾಗಿದ್ದಾರೆ. ಇವತ್ತು ಮೊದಲ ದಿನದ ಭಾರೀ ಮಳೆಗೆ ರಾಜಧಾನಿಯಲ್ಲಿ ಅವಾಂತರಗಳೇ ಸೃಷ್ಟಿಯಾಗಿದೆ. ಬಿರುಗಾಳಿ ಸಹಿತ ಭಾರೀ ಮಳೆಯಾಗಿದೆ. ಅಂಡರ್ ಪಾಸ್ನಲ್ಲಿ ತುಂಬಿದ್ದಂತ ನೀರಿನಲ್ಲಿ ಬಸ್ ಒಂದು ಮುಳುಗಡೆಯಾಗಿರೋದು. ಆನಂದರಾವ್ ಸರ್ಕಲ್ ಬಳಿಯ ರೈಲ್ವೆ ಅಂಡರ್ ಪಾಸ್ ಬಳಿ ನಡೆದಿರುವಂತಹ ಘಟನೆ. ಅದೃಷ್ಟವಶಾತ್ ಪ್ರಯಾಣಿಕರು ಪಾರಾಗಿದ್ದಾರೆ. ಬಸ್ನಲ್ಲಿ ಪ್ರಯಾಣಿಕರಿದ್ರು, ಯಾರಿಗೂ ಯಾವುದೇ ಹಾನಿ ಆಗಿಲ್ಲ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಸಂಪೂರ್ಣವಾಗಿ ಬಸ್ಸೇ ಮುಳುಗಡೆಯಾಗಿದೆ. ಅಷ್ಟರ ಮಟ್ಟಿಗೆ ನೀರು ತುಂಬಿಕೊಂಡಿದೆ. ಸಾಲು ಸಾಲು ಅವಾಂತರಗಳಲ್ಲಿ ಇದು ಕೂಡ ಒಂದು. ಅಂಡರ್ ಪಾಸ್ನಲ್ಲಿ ತುಂಬಿರುವಂತಹ ನೀರಿನಲ್ಲಿ ಬಸ್ ಮುಳುಗಡೆಯಾಗಿದೆ. ಈ ದೃಶ್ಯ ನೀವು ನೋಡ್ತಾ ಇರೋದು ಆನಂದರಾವ್ ಸರ್ಕಲ್ ಬಳಿಯ ರೈಲ್ವೆ ಅಂಡರ್ ಪಾಸ್ ಸಂಪೂರ್ಣವಾಗಿ ನೀರಿನಿಂದ ಆವೃತವಾಗಿಬಿಟ್ಟಿದೆ. ಅರ್ಧಕ್ಕರ್ಧ ಬಸ್ ಮುಳುಗುವಷ್ಟರ ಮಟ್ಟಿಗೆ. ಸಂಜೆಯಿಂದ ಆರಂಭ ಆಗಿತ್ತು ಜೋರಾಗಿ ಮಳೆ, ಬಿರುಗಾಳಿ ಸಹಿತ ಮಳೆ. ಇನ್ನು 4 ದಿನಗಳಿದ್ದಾವೆ. ಕೇವಲ ಸಂಜೆ ನಂತರದಲ್ಲಿ ಸುರಿದಂತ ಮಳೆಗೆ ಬೆಂಗಳೂರಿನ ಪರಿಸ್ಥಿತಿ ಹೇಗಾಗಿದೆ ನೋಡಿ. ಅಂಡರ್ ಪಾಸ್ನಲ್ಲಿ ತುಂಬಿದ್ದಂತ ನೀರಿನಲ್ಲಿ ಬಸ್ ಮುಳುಗಿ ಹೋಗಿದೆ. ಪ್ರಯಾಣಿಕರಿದ್ರು, ಅವ್ರಿಗೆ ಯಾವುದೇ ರೀತಿಯಾದಂತಹ ಅಪಾಯ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಯಾವ ರೀತಿಯಾಗಿ ನೀರು ತುಂಬಿ ಹೋಗಿದೆ ಅಂತ.